ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ನಾನು ನಿನಗೊಲಿದೆ, ನೀನು ಎನಗೊಲಿದೆ. ನಾನು ನಿನಗೊಲಿದೆ, ನೀನು ಎನಗೊಲಿದೆ. ನೀನೆನ್ನ ನಗಲದಿಪ್ಪೆ, ನಾನಿನ್ನ ನಗಲದಿಪ್ಪೆನಯ್ಯ. ನೀನೆನ್ನ ನಗಲದಿಪ್ಪೆ, ನಾನಿನ್ನ ನಗಲದಿಪ್ಪೆನಯ್ಯ. ನಿನಗೆ ಎನಗೆ ಬೇರೊಂದು ಟಾವುಂಟೆ, ನಿನಗೆ ಎನಗೆ ಬೇರೊಂದು ಟಾವುಂಟೆ. ನೀನು ಕರುಣೆ ಎಂಬುದ ಬಲ್ಲೆನು, ನೀನು ಕರುಣೆ ಎಂಬುದ ಬಲ್ಲೆನು. ನೀನಿರಿಸಿದ ಗತಿಯೊಳಗಿಪ್ಪವಳಾನು, ನೀನಿರಿಸಿದ ಗತಿಯೊಳಗಿಪ್ಪವಳಾನು. ನೀನೇ ಬಲ್ಲೆ ಚನ್ನಮಲ್ಲಿಕಾರ್ಜುನ, ನೀನೇ ಬಲ್ಲೆ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಈ ವಚನದಲ್ಲಿ ಏನು ಹೇಳ್ತಿದ್ದಾರೆ ಅಂದ್ರೆ, ಆ ಸೃಷ್ಟಿಕರ್ತ ಪರಮಾತ್ಮ ನಮ್ಮಲ್ಲೇ ಇದ್ದಾನ, ನಮ್ಮಲ್ಲೇ ಆತನ ಇರುವು ನಮ್ಮ ತನುವಿನಲ್ಲಿ ಓತಪ್ರೋತವಾಗಿ ತುಂಬಿಕೊಂಡಿದೆ. ಮತ್ತು ನಮ್ಮನ್ನು ಬಿಟ್ಟು ಆತ ಎಲ್ಲಿ ಇಲ್ಲ. ಮತ್ತು ಆತ ಹೇಗೆ ಇರಿಸಿದ್ದಾನೆ ಹಾಗೆ ಇರುವಂಥದ್ದಷ್ಟೇ ನಮ್ಮ ಕೆಲಸ. ಆ ಸೃಷ್ಟಿಕರ್ತ ಪರಮಾತ್ಮ ಕೊಟ್ಟರೂ ಸರಿ, ಕೊಡದೇ ಹೋದರೂ ಸರಿ, ಆತ ಹೇಗೆ ಇಡ್ತಾನ ನಮ್ಮನ್ನು, ಹೇಗೆ ಬದುಕಿಸ್ತಾನ, ಅದು ಅಷ್ಟೇ ನಮಗೆ ಕರೆ ನಿಜವಾಗಿದ್ದು, ಉಳಿದದ್ದೆಲ್ಲ ಮಿಥ್ಯ ಅಂತ. ಅದಕ್ಕೋಸ್ಕರ ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಏನು ಹೇಳ್ತಾರೆ ಅಂದ್ರೆ, ನಾನು ನಿನಗೊಲಿದೆ, ನೀನು ಎನಗೊಲಿದೆ. ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಅಕ್ಕ ಮಹಾದೇವಿ ತಾಯಿ ಒಲದಂತೆ, ಅವನ ಒಲುಮೆಯವಳು ಅಂತ ಹೇಳ್ತಾಳೆ ಒಂದು ಕಡೆ, ನಾನು ನಿನ್ನ ಒಲುಮೆಯವಳು. ಹಾಗೆ ಒಲುಮೆ ಅಂದರೆ ಒಂದು ಪ್ರೀತಿ, ಆ ಸೃಷ್ಟಿಕರ್ತನ ಪರಮಾತ್ಮನ ಪ್ರೀತಿ ಮಾಡಿದವಳು ಅವಳು, ಯಾರು? ಅಕ್ಕ. ಹಾಗೆ ನಾನು ನಿನಗೊಲಿದೆ, ನೀನು ಎನಗೊಲಿದೆ. ನಾನು ನಿನ್ನನ್ನು ಒಂದು ಪ್ರೀತಿ ಮಾಡ್ತಿದ್ದರಿಂದ, ನಿನ್ನ ಒಲಿಮೆಯವಳಾಗಿದ್ದರಿಂದ ನೀನು ಸಹಿತ ಎನ್ನ ಒಲಿಮೆಯವನಾಗಿದ್ದೀಯಾ, ನೀನು ಎನ್ನನ್ನು ಪ್ರೀತಿಸ್ತಿದ್ದೀಯಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನೀ ನೆನ್ನ ನಗಲ ದಿಪ್ಪೆ, ನಾ ನಿನ್ನ ನಗಲ ದಿಪ್ಪೆನಯ್ಯ. ಅಂದರೆ ನೀನು ನನ್ನನ್ನು ಬಿಟ್ಟು ಹೋಗೋದಿಲ್ಲ, ನಾನು ಸಹಿತಕ್ಕೆ ನಿನ್ನ ಬಿಡೋದಿಲ್ಲ.
ಈಗ ನಾವು ಈ ದಿನಮಾನದಲ್ಲಿ ಅಂತೀವಿ ಆ ದೇವ್ರನ್ನ ಹುಡ್ಕೊಂಡು ಎಲ್ಲೆಲ್ಲೋ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ಕೊಂಡು ಅರ್ಥವನ್ನು ವ್ಯರ್ಥ ವ್ಯಯಿಸಿ ಆ ದೇವ್ರನ್ನ ಹುಡುಕ್ತಾ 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 ತಿರುಗ್ತಾ ಇರ್ತಾರೆ ಜನ. ಆ ಕ್ಷೇತ್ರ, ಈ ಕ್ಷೇತ್ರ, ಆ ಗುಡಿ, ಈ ಗುಡಿ, ಈ ಗುಂಡಾರ, ಅಲ್ಲದಾನ ದೇವರು, ಇಲ್ಲದಾನ, ಅವನು ಪವಾಡ ದೊಡ್ಡದು, ಇವನು ಪವಾಡ ದೊಡ್ಡದು ಅಂತ ಹೇಳಿ ತಿರುಗ್ತಾ ಇರ್ತಾರೆ. ಆದರೆ ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಏನು ಹೇಳ್ತಾರೆ, ನೀನು ಎನ್ನನ್ನು ಅಗಲೋದಿಲ್ಲ, ನಾನು ನಿನ್ನನ್ನು ಅಗಲೋದಿಲ್ಲ. ಹಾಗಾದರೆ ಸೃಷ್ಟಿಕರ್ತ ಪರಮಾತ್ಮ ನಮ್ಮಲ್ಲೇ ಇದ್ದಾನೆ, ಅವ ಎಂದೂ ನಮ್ಮನ್ನು ಅಗಲಿ ಹೋಗೋದಿಲ್ಲ, ನಾವು ಆತನನ್ನು ಅಗಲಿ ಇರೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅಂದರೆ, ನಿನಗೆ ಎನಗೆ ಬೇರೊಂದು ಟಾವುಂಟೆ. ಇಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿನಗೆ ಬೇರೆ ಸ್ಥಾನ ಐತನೋ ಮತ್ತು ನನಗೆ ಬೇರೆ ಸ್ಥಾನ ಐತನೋ? ಇಲ್ಲ, ನೀನು ನಾನು ಜೊತೆಯಲ್ಲೇ ಇದ್ದೇವೆ, ಒಡವೆರೆದು ಒಂದಾಗಿದ್ದೇವೆ. ನನಗೆ ಬೇರೆ ಸ್ಥಾನ ಇಲ್ಲ, ನಿನಗೂ ಬೇರೆ ಸ್ಥಾನ ಇಲ್ಲ ನನ್ನ ಬಿಟ್ಟರೆ ಅಂತ ಹೇಳಿ ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ನೀನು ಕರುಣೆ ಎಂಬುದ ಬಲ್ಲೆನು. ಹಾಗೆ ಆ ಸೃಷ್ಟಿಕರ್ತ ಪರಮಾತ್ಮ ಯಾವಾಗಲೂ ಆತ ಕರುಣಾಮೂರ್ತಿ, ದಯಾಶೀಲ. ಆತ ಏನು ಬೇಕು ಅದನ್ನೆಲ್ಲ ಕೊಟ್ಟು ಬಿಟ್ಟದ ನಮಗೆ. ಆದರೆ ನಾವು ಇನ್ನೂ ಅರಸ್ತಾ ಇದ್ದೇವೆ, ಅದು ಬೇಕು ಇದು ಬೇಕು ಅಂತ. ಎಲ್ಲ ಬದುಕುವುದಕ್ಕೇನು ಬೇಕು ಅದೆಲ್ಲದನ್ನು ನಮಗೆ ಕೊಟ್ಟು ಆತ ಕಾಣದಂತೆ ಕುಳಿತು ಬಿಟ್ಟದಾನೆ. ಆದರೂ ಸಹಿತ ನಾವು ಇನ್ನೂ ಅವನು ಬೆನ್ನು ಹತ್ತಿಬಿಟ್ಟಿದ್ದೀವಿ, ಅದನ್ನು ಕೊಡು ನಮಗೆ, ಇದನ್ನು ಕೊಡು, ಅದನ್ನು ಮಾಡು, ಇದನ್ನು ಮಾಡು ಅಂತ. ಈ ಬೇಡಿಕೆ ಒಳಗನ ನಾವು ನಮ್ಮ ಜೀವನವನ್ನು ವ್ಯಯಿಸ್ತದೆ. ಅದಕ್ಕೆ ನೀನು ಕರುಣಾಮೂರ್ತಿ ಇದ್ದೀಯಾ ಅನ್ನೋದನ್ನು ಅಕ್ಕ ಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರಂದರೆ, ನೀನಿರಿಸಿದ ಗತಿಯೊಳಗಿಪ್ಪವಳ ನಾನು. ಅಂದರೆ ನೀ ಹೇಗೆ ಇರಿಸಿದೀಯ? ಕಷ್ಟದಾಗಿರಿಸಿದ್ರೆ ಕಷ್ಟದಾಗಿರ್ತಾನೆ, ಸುಖದಾಗಿರಿಸಿದರೆ ಸುಖದಾಗಿರ್ತಾನೆ, ದುಃಖದಾಗಿದ್ದರೆ ದುಃಖದಾಗಿರಿಸ್ತಾನೆ. ನೀನು ಹೇಗೆ ಇರಿಸ್ತೀಯಲ್ಲ ಹಾಗೆ ಇರೋದಷ್ಟೇ ನನ್ನ ಕೆಲಸ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಅದಕ್ಕೆ ನೀನೇ ಬಲ್ಲೆ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕಮಹಾದೇವಿ ತಾಯಿಯವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಅಕ್ಕಮಹಾದೇವಿ ತಾಯಿಯವರ ಈ ವಚನದ ಒಂದು ಸಂದೇಶ ಏನು ಅಂತ ಕೇಳಿದಾಗ, ನಾವು ಸಹಿತ ನಮ್ಮಲ್ಲಿರುವಂಥ ಪರಮಾತ್ಮನನ್ನು ನಾವು ತಿಳ್ಕೋಬೇಕೇ ಹೊರತು ಮತ್ತೊಬ್ಬರನ್ನು ಬೆನ್ನು ಹತ್ತಿಕೊಂಡು ಮತ್ತೊಂದು ಕ್ಷೇತ್ರಕ್ಕೆ ಹೋಗಿ ಆತ ಹುಡುಕಿದರೆ ಸಿಗೋದಿಲ್ಲ, ನಮ್ಮಲ್ಲೇ ಇರ್ತಾನೆ. ಆದರೆ ನಮಗೆ ಕಷ್ಟನೇ ಬರಲಿ, ಸುಖನೇ ಬರಲಿ, ದುಃಖ ದುಮ್ಮಾಗನೇ ಬರಲಿ, ಏನೇ ಬಂದರೂ ಸಹಿತ ಅದು ಆತನ ಒಂದು ಪ್ರಸಾದ ಅಂತ ತಿಳ್ಕೊಂಡು ಸ್ವೀಕರಿಸಬೇಕು ಹೊರತು ಅದರಿಂದ ಪಲಾಯನ ಮಾಡುವಂಥ ವ್ಯವಸ್ಥೆ ನಮ್ಮ ಶರಣ ಧರ್ಮದಲ್ಲಿಲ್ಲ.
ಅದಕ್ಕೋಸ್ಕರ ನಾವು ಹಾಗೆ ಅಕ್ಕಮಹಾದೇವಿ ತಾಯಿಯವರೊಳಗೆ ನಮ್ಮೊಳಗೇ ಆತ ಇದ್ದಾನೆ, ನಮ್ಮೊಳಗೆ ಆತ ಬೆರೆತುಕೊಂಡಿದ್ದಾನೆ ಅನ್ನೋದನ್ನು ನಾವು ತಿಳ್ಕೊಂಡು ಒಂದು ಆತ್ಮಸ್ಥೈರ್ಯದಿಂದ ನಾವು ಬದುಕನ್ನು ಸವಿಸಬೇಕಾಗಿತ್ತು ಅಂತ ಕೇಳಿದಾಗ ನಾವು ಮತ್ತೆ ಅಲ್ಲೇನು ಮಾಡಬೇಕು, ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಕ್ಕಮಹಾದೇವಿ ತಾಯಿಯವರ ಹಾಗೆ ನಮಗೂ ಧೈರ್ಯ, ಸ್ಥೈರ್ಯ, ಮನೋಬಲ ಎಲ್ಲ ನಮಗೆ ದೊರಕ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.